ಕನ್ನಡದ ಸ್ಟಾರ್ ನಾಯಕ ನಟ ಹಾಗೂ ನಿರ್ದೇಶಕರಾಗಿರುವಂಥ ಅದ್ಭುತವಾದಂಥ ಕಲಾವಿದ ಅಂತ ಹೇಳ್ಬೋದು. ಇವರು ಈಗ ಸದ್ಯ ಇದೀಗ ಈ ನಿರ್ದೇಶಕ ಈಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನಿಜಕ್ಕೂ ಇವ್ರಿಗೆ ಆಗಿರೋದು ಏನು, ಯಾರು ಈ ನಿರ್ದೇಶಕ ಮತ್ತು ನಟ ನಾಯಕ ಎಂಬುದು ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಚಿತ್ರರಂಗಕ್ಕೆ ಮತ್ತು ದೊಡ್ಡ ಆಘಾತ ಆಗಿದೆ. ಗುರುಪ್ರಸಾದ್ ಅವರು ಇದೀಗ ಮಠ ಸಿನಿಮಾದ ನಾಯಕ ನಟ ಮತ್ತು ನಿರ್ದೇಶಕ ಮತ್ತು ಎದ್ದೇಳು ಮಂಜುನಾಥ ಮತ್ತು ಎದ್ದೇಳು ಮಂಜುನಾಥ 2, ಇತ್ತೀಚೆಗೆ ಮಾಡಿದಂಥ ರಂಗನಾಯಕ ಸಿನಿಮಾದ ಅದ್ಭುತವಾದಂಥ ಕಲಾವಿದ ಅಂತಲೇ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ನಟ ಮತ್ತು ಡಬಲ್ ಮೀನಿಂಗಲ್ಲಿ ರೈಟಿಂಗ್ ಬರೆಯೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಂಥ ಗುರುಪ್ರಸಾದ್ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಆತ್ಮಹತ್ಯೆಗೆ ತೀವ್ರವಾದ ಮಾಡಿಕೊಂಡಂಥ ಸಾಲಗಳು ಮತ್ತು ಎರಡನೇ ಪತ್ನಿಯಿಂದ ಆದಂಥ ಸಮಸ್ಯೆಗಳಿಂದಾಗಿ ಮತ್ತು ಎರಡನೇ ಪತ್ನಿಗೆ ಮದುವೆಯೂ ಸಹ ಆಗಿದ್ದರು. ಅದು ಕೂಡ ಭಾಳ ದೊಡ್ಡ ಮಟ್ಟ ಸಮಸ್ಯೆ ಎದುರಿಸಿದ್ರು. ಸುಮಾರು 1 ಕೋಟಿಗೂ ಅಧಿಕ ಕೇವಲ ರಮ್ಮಿ ಆಡೇ ಸಾಲಗಳನ್ನು ಮಾಡ್ಕೊಂಡಿದ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸಾಲದವರ ಕಾಟದಿಂದಲೇ ಇವರು ಮನನೊಂದು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಮತ್ತು ಚಿತ್ರರಂಗದಲ್ಲಿ ಅವಕಾಶಗಳ ಕೊರತೆ ಉಂಟಾಗಿ ಸಾಕಷ್ಟು ಮನನೊಂದೋಗಿದ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಗುರುಪ್ರಸಾದ್ ಅವರು ಕೊನೆಗೆ ಸೆಳೆದಿದ್ದಾರೆ. ನೇಣು ಬಿಗಿದಂಥ ಸ್ಥಿತಿ.